ಇದೇನಪ್ಪ ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ನಾವಿವತ್ತು ಹಾಸನಕ್ಕೆ ಹೊರಟಿದ್ದೀವಿ. ಯಾಕೆ ಅಂದರೆ ಸ್ವಲ್ಪ ಕೆಲಸ ಇತ್ತು ಬ್ಯಾಂಕಿಂದು, ಹಾಗೆ ಮತ್ತು ಸ್ವಲ್ಪ ಐಟಮ್ ತರೋದಿತ್ತು, ಹಾಗೆ ಸೋಫಾ ಎಕ್ಸ್ಚೇಂಜು ಮಾಡಿಸ್ಬೇಕಿತ್ತು, ಹಾಗಾಗಿ ಹೊರಟಿದ್ವಿ. ಹಾಗೆ ಬೆಳಗ್ಗೆ ತಿಂಡಿನೂ ಕೂಡ ಮನೆಯಲ್ಲೇ ಮಾಡ್ಕೊಂಡು ಹೋಗಿದ್ದೆ, ಯಾಕೆಂದರೆ ನನಗೆ ಹೋದ ಸಲ ಹೋದಾಗ ಅಷ್ಟು ಕಂಫರ್ಟ್ ಅನಿಸ್ಲಿಲ್ಲ ತಿಂಡಿ ತಿನ್ನೋಕ್ಕೆ. ಹಾಗಾಗಿ ಹಾಗೆ ರೆಡಿಯಾಗಿಬಿಟ್ಟು ನಾವು ಮೆಜೆಸ್ಟಿಕ್ಕಿಗೆ ಬಸ್ಸಿಗೆ ಕಾಯ್ತಾಯಿದ್ವಿ. ಅಲ್ಲಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಹಾಸನ್ಗೆ ಬಸ್ಸಲ್ಲಿ ಹೋಗ್ತಾಯಿದ್ವಿ. ಹಾಗೆ ಪೈನಾಪಲ್ ಬಂತು. ಪೈನಾಪಲ್ ನೋಡಿದ ತಕ್ಷಣ ನನಗಂತೂ ನಿಜವಾಗ್ಲೂ ತಿನ್ನಬೇಕು ಅಂತಲೇ ಅನಿಸೋದು, ತುಂಬ ಫೇವ್ರೆಟ್ ನನಗೆ. ಹಾಗಾಗಿ ತಿನ್ನೋಣ ಅಂತೇಳಿ ತೊಗೊಂಡು ತಿಂತಾಯಿದ್ವಿ. ತಿಂದಾದಮೇಲೆ ಹಾಗೆ ಸುಮ್ಮನೆ ಕೂತಿದ್ದೆ. ನಮ್ಮ ಮನೆಯವ್ರು ಮೊಬೈಲ್ ನೋಡ್ತಾಯಿದ್ರು, ಸುಮ್ಮನೆ ಸ್ನ್ಯಾಪ್ ತೆಗಿತಾಯಿದ್ದೆ. ಆ ಸ್ನ್ಯಾಪ್ ತೆಗಿಯೋದು ನೋಡಿ ಅವರಿಗೆ ಸುಮ್ಮನೆ ಬೋರ್ ಎದ್ದು ಮಲಗಿಬಿಟ್ರು ಅನಿಸುತ್ತೆ. ಅವ್ರಿಗೆ ಬಿಟ್ಟರೆ ಸಾಕಪ್ಪ ನಾ ಮಲಗೋಣ ಅನಿಸ್ತಿತ್ತೇನೋ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಫೈನಲಾಗಿ ಹಾಸನಕ್ಕೆ ಬಂದ್ವಿ. ಹೆಂಗೆ ಬಂದ್ವಿ ಅಂತಲೇ ಗೊತ್ತಾಗಿಲ್ಲ, ಯಾಕಂದರೆ ಎಲ್ಲರೂ ಮಲಗಿಬಿಟ್ಟಿದ್ವಿ. ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಹಾಗಾಗಿ ಬಸ್ಸಲ್ಲಿ ಆರಾಮಾಗಿ ಮಲಗಿದ್ವಿ. ಅಲ್ಲಿಂದ ನಾವು ಆಲೂರಿಗೆ ಹೋಗಬೇಕಿತ್ತು. ಆಲೂರಲ್ಲೇ ಬ್ಯಾಂಕ್ ಇರೋದು, ಹಾಗಾಗಿ ಆಲೂರಿಗೆ ಹೋಗಬೇಕಿತ್ತು. ಆಲೂರಿಗೆ ಫೈನಲಾಗಿ ಹೋದ್ವಿ. ಅಲ್ಲಿ ಐಟಮ್ಸ್ ತೊಗೊಳ್ಳೋಣ ಅಂಥೇಳಿ ನೋಡ್ತಾ ಇದ್ವಿ. ಸ್ವಲ್ಪ ಅಮ್ಮ ಕಾಯ್ಕಣಕ್ಕೆ ಐಟಮ್ ಕೊಡಿಸ್ತೀನಿ ಅಂತಂದರು. ಅಂದರೆ ಐಟಮ್ ಅಂದರೆ ಇನ್ನೇನು ಭಾಳ ಇದಂಥದ್ದೆಲ್ಲ, ಮನೆಗೆ ಸ್ವಲ್ಪ ಇನ್ನೊಂದು ಕಾಟ್ ಬೇಕಿತ್ತು, ಹಾಗೆ ಒಂದು ಟೇಬಲ್ಸ್ ಥರ ಎಲ್ಲ ನೋಡಬೇಕಿತ್ತು, ಇನ್ನೂ ಏನೇನು ಬೇಕು ಅಂತೇಳಿ. ನಾವು ಬರೀ ಸೋಫಾ ಎಕ್ಸ್ಚೇಂಜ್ ಮಾಡ್ಸೋಕ್ಕೆ ಅಂತ ಹೋಗಿದ್ದು. ಅವರು ಅಮ್ಮ ಕಾಯ್ಕಣ ಕೊಡಿಸ್ಬೇಕಲ್ಲ, ಮತ್ತೆ ತಗೋ, ಮತ್ತೆ ಪದೇ ಪದೇ ಕೊಡ್ಸೋಕ್ಕಾಗಲ್ಲ, ಕಾಯ್ಕಣದಲ್ಲೇ ಕೊಡಿಸ್ತೀನಿ ಅಂದರು. ಅದಕ್ಕೆ ಇದೊಂದು ರೂಮಿಗೆ ಸ್ವಲ್ಪ ಕಾಟ್ ಬೇಕಿತ್ತು ಅಂತ ಹೇಳಿದ್ರು. ಇನ್ನೂ ಬೇರೆ ಬೇರೆ ಐಟಮ್ಗಳೆಲ್ಲ ನೋಡ್ತಾಯಿದ್ರು. ಅವರು ಕಾಟ್ ನೋಡ್ತಾಯಿದ್ರೆ ನನ್ನ ಚಿಂತೆ ನೆಕ್ಸ್ಟ್ ಇನ್ನೇನು ತಗೊಳ್ಳಪ್ಪ, ನೆಕ್ಸ್ಟ್ ಇನ್ನೊಂದಕ್ಕೆ ಏನು ಹಾಕ್ಲಪ್ಪ ಟೋಪಿನ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಂದರೂ ನಮ್ಮಮ್ಮ ಒಂದು ಮಾತು ಹೇಳ್ದಂಗೆ ನಿನ್ಗೆ ಏನು ಬೇಕೋ ಅದನ್ನ ಯೋಚನೆ ಮಾಡಿ ತಗೋ ಅಂತ ಹೇಳಿದ್ರು. ಅದಕ್ಕೆ ನಾನು ಕೂಡ ಏನು ಬೇಕು ಅಂತ ಯೋಚನೆ ಮಾಡಿ ತಗೊಳ್ಳೋಣ ಅಂಥೇಳಿ ನೋಡ್ತಾ ಇದ್ದೆ. ಅಮ್ಮ ನಾನು ಕಾಟ್ ಆರಿಸ್ಕೊಳ್ತೀನಿ, ನಿನ್ಗೆ ಇನ್ನೂ ಯಾವ್ಯಾವ ಥರ ಬೇಕು ಹೋಗಿ ನೋಡು ಅಂತ ಹೇಳಿದ್ರು. ಅದಕ್ಕೆ ನಾನು ಇನ್ನೂ ಬೇರೆ ಬೇರೆ ಥರ ನೋಡೋಣ, ಯಾವ್ಯಾವ ಥರ ಬೇಕಾಗುತ್ತೆ ಅಂತ ಹೇಳಿದೆ. ಯಾಕೆ ಅಂದರೆ ಮತ್ತೆ ಮತ್ತೆ ಚಾನ್ಸ್ ಸಿಗಲ್ಲ, ಸಿಕ್ಕಿದಾಗ ತೊಗೊಂಬಿಡ್ಬೇಕು ಅಲ್ವಾ? ಹಾಗಾಗಿ ಸಿಕ್ಕಿದೆ ಚಾನ್ಸ್ ಅಂತ ಹೇಳ್ಬಿಟ್ಟು ನನಗೇನು ಬೇಕೋ ಎಲ್ಲ ನೋಡ್ತಾ ಇದ್ದೆ.
ಬರೀ ಇಂಥದೆಯಾ.
ಕಾಟ್ ಒಂದು ಸೆಲೆಕ್ಷನ್ ಮಾಡಿಬಿಟ್ಟು ನೆಕ್ಸ್ಟ್ ಇನ್ನೇನು ಬೇಕು ಅಂತೇಳಿ ಸೆಲೆಕ್ಷನ್ ಮಾಡೋಕ್ಕೆ ಹೋಗ್ತಾಯಿದ್ವಿ. ನಮ್ಮ ಮನೆಯವರು ನೋಡು ಆದಷ್ಟು ಕಡಿಮೆ ತಗೋ, ಸುಮ್ಮನೆ ಏನಕ್ಕೆ ಅಮ್ಮನಿಗೆ ತೊಂದರೆ ಕೊಡ್ತೀಯ ಅಂತ ಬೈತಾಯಿದ್ರು. ನಾನು ಸುಮ್ಮನೆ ಇದ್ದೆ, ಮತ್ತೆ ಸಿಗಲ್ಲ ಚಾನ್ಸು ತೊಗೊಂಬಿಡೋಣ ಅಂತೇಳಿ. ಅಂದರೂ ನಮ್ಮಮ್ಮ ಸಿಂಗಲ್ ಪೇರೆಂಟಾಗಿ ಇಷ್ಟು ಕೊಡಿಸ್ತಿರೋದಕ್ಕೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ತುಂಬ ಕಷ್ಟದಲ್ಲಿ ಬೆಳೆದು ಬಂದು ಈಗ ನಮ್ಮಮ್ಮ ಈ ಮಟ್ಟಕ್ಕೆ ಕೊಡಿಸ್ತಾರೆ ನನಗೆ ಅಂದರೆ ತುಂಬ ಪ್ರೌಡ್ ಆಫ್ ಆಗುತ್ತೆ. ಹಾಗಾಗಿ ಹಾಗೆ ನಾನು ಕೂಡ ಅವರೆಲ್ಲ ಐಟಮ್ ನೋಡ್ತಾಯಿದ್ರೆ ನಾನು ಇಲ್ಲಿ ಒಂದು ಮಿರರ್ ಹತ್ರ ಬಂದುಬಿಟ್ಟು ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಬಂದೆ. ಹಾಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಅಮ್ಮ ಹಾಸಿಗೆ ನೋಡ್ತಾಯಿದ್ರು ಕಾಟಿಗೆ. ಹಾಸಿಗೆ ಚೆನ್ನಾಗಿತ್ತು, ಬಟ್ ತುಂಬ ಕಾಸ್ಟ್ಲಿ ಹೇಳ್ತಾಯಿದ್ರು. ಅದಕ್ಕೆ ನೋಡಿಬಿಟ್ಟು ತಗೊಳ್ತಾ ಇದ್ವಿ. ಈಗ ಮತ್ತೆ ಮತ್ತೆ ತಗೊಳ್ಳಲ್ಲ, ಚೆನ್ನಾಗಿರೋದೇ ತಗೊಳ್ಳೋಣ ಅಂತ ಅಮ್ಮ ಹೇಳ್ತಾಯಿದ್ರು. ಅದಕ್ಕೆ ಅವರು ಬೇರೆ ಬೇರೆ ವೆರೈಟೀಸ್ ಎಲ್ಲ ತೋರಿಸ್ತಾಯಿದ್ರು. ಹಾಗಾಗಿ ಅವರು ನೋಡಿಕೊಂಡು ಚೆನ್ನಾಗಿರೋದನ್ನ ಪರ್ಚೇಸ್ ಮಾಡೋಣ ಅಂತೇಳಿ ನಮ್ಮ ಮನೆಯವರು ನಮ್ಮಮ್ಮ ಇಬ್ಬರು ನೋಡ್ತಾಯಿದ್ರು. ನಾನು ಸ್ವಲ್ಪ ಕಡಿಮೆದೇ ತಗೊಳ್ಳಿ ಅಂದರೆ ಅವರು ಮತ್ತೆ ಮತ್ತೆ ತಗೊಳ್ಳಲ್ಲ, ಒಂದು ಸ್ವಲ್ಪ ಕ್ವಾಲಿಟಿ ಇರೋದೇ ತಗೊಳ್ಬೇಕು ಅಂತ ಅವರು ಕೂಡ ಹೇಳಿದ್ದು ನೋಡಿ ಒಂದನ್ನು ಪರ್ಚೇಸ್ ಮಾಡಿ ಇಟ್ಟರು. ಅದೇ ಸೆಲೆಕ್ಷನ್ ಆಗಿರೋದು. ಮತ್ತು ಇನ್ನು ಬೇರೆ ಬೇರೆ ವೆರೈಟಿ ಐಟಮ್ಸ್ನೆಲ್ಲ ನೋಡಿಬಿಟ್ಟು ಹಾಗೆ ಪರ್ಚೇಸ್ ಮಾಡಿದ್ವಿ. ನಾವು ತಗೊಳ್ತಿರೋದು ಇ ಎಮ್ ಐ ಮೇಲೆ, ಯಾಕೆ ಅಂದರೆ ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋಷ್ಟು ದುಡ್ಡಿಲ್ಲ ಈಗ ಸದ್ಯಕ್ಕೆ. ಅಮ್ಮ ಮತ್ತೆ ಮತ್ತೆ ಕೊಡ್ಸೋಕ್ಕಾಗಲ್ಲ ಕಾಯ್ಕೊಳಕ್ಕೆ ಅಂತೇಳ್ಬಿಟ್ಟು ಈಗ ಕೊಡಿಸ್ತಾ ಇರೋದು. ಹಾಗಾಗಿ ಸ್ವಲ್ಪ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಾದಮೇಲೆ ನಾವು ಅಮೌಂಟ್ ಕೊಟ್ಬಿಟ್ಟು ಇನ್ನೇನು ಸಂಜೆ ಆಯ್ತಲ್ವ, ಮನೆಗೆ ಮತ್ತೆ ರಿಟರ್ನ್ ಹೋಗ್ಬೇಕು ಬೆಂಗಳೂರಿಗೆ ಅಂತೇಳ್ಬಿಟ್ಟು ಅಲ್ಲೇ ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಟ್ಟು ಹೊರಟ್ವಿ. ನಾವು ಅಡ್ವಾನ್ಸ್ ಪೇ ಮಾಡಿ ಹೋಗೋಷ್ಟರಲ್ಲಿ ನೈಟ್ ಆಗಿಬಿಟ್ಟಿತ್ತು. ಯಾಕೆಂದರೆ ನಮಗೆ ಪರಿಚಯ ಇದ್ದಾರಲ್ಲ, ಹಾಗಾಗಿ ಇ ಎಮ್ ಐ ಕೊಡ್ತಾರೆ. ಇಲ್ಲಿಂದ ಹಾಸನ್ಗೆ ಕೊಡ್ತಾರೆ ಅಂತಂದರೆ ಅದು ನಮಗೂ ತುಂಬ ಖುಷಿಯಾಗುತ್ತೆ. ನಾವು ಕೂಡ ಅದೇ ಥರ ವ್ಯವಹಾರನ ಉಳಿಸ್ಕೊಂಡಿದ್ದೀವಿ. ಹಾಗೆ ನೈಟ್ ಆಗಿಬಿಟ್ಟಿತ್ತಲ್ಲ, ಹೊಟ್ಟೆ ತುಂಬ ಹಸಿವಾಗ್ತಿತ್ತು. ಬಟ್ ಬೆಳಿಗ್ಗೆ ತಿಂದಿರೋರು ನಾವು ಮತ್ತೆ ಊಟ ಏನೂ ಮಾಡಿರಲಿಲ್ಲ. ಯಾಕೆಂದರೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಮತ್ತೆ ಬ್ಯಾಂಕ್ ಹತ್ರ ಹೋಗಿ ಅಲ್ಲಿಂದ ಬಂದು ಸ್ವಲ್ಪ ಐಟಮ್ಸ್ನ ಪರ್ಚೇಸ್ ಮಾಡಿ ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂಥೇಳಿ ಸ್ವಲ್ಪ ಕಾಫಿ ಮತ್ತು ಸ್ನ್ಯಾಕ್ಸ್ ಥರ ತಿಂದ್ಕೊಂಡ್ವಿ ಅಷ್ಟೇ. ಈಗ ನಾವು ನೈಟ್ ಆಗಿತ್ತಲ್ಲ ಹೋಗೋಷ್ಟರಲ್ಲಿ, ಮತ್ತು ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಒಂದು ಗಂಟೆ ಆಗುತ್ತೆ ಅಂಥೇಳಿ ಒಂದು ಡಾಬಾದಲ್ಲಿ ಊಟ ಮಾಡೋಣ ಅಂಥೇಳಿ ಒಂದು ಡಾಬಾ ನೋಡಿಬಿಟ್ಟು ಕೂತ್ಕೊಂಡ್ವಿ ಊಟ ಮಾಡೋಕ್ಕೆ. ನನಗಂತೂ ನಿಜವಾಗ್ಲೂ ಒಂಚೂರು ಇಷ್ಟ ಆಗಲಿಲ್ಲ ಈ ಡಾಬಾದಲ್ಲಿ ಊಟ. ಅದೇನು ಅಂತಲೇ ಟೇಸ್ಟೇ ಇಲ್ಲ, ಎಲ್ಲ ಚಿಕನ್ ಎಲ್ಲ ಬೆಂದಿರಲಿಲ್ಲ, ಹಾಗಾಗಿ ಸುಮ್ಮನೆ ಆದ್ವಿ. ಅಲ್ಲಿಂದ ಬಂದುಬಿಟ್ಟು ಮನೆಗೆ ಬರೋಷ್ಟೊತ್ತಿಗೆ ಎರಡೂವರೆ ಆಗಿತ್ತು. ನಾನು ಎರಡೂವರೆಯಲ್ಲಿ ಎಲ್ಲ ಐಟಮ್ ತಂದು ಇಳಿಸ್ತಾಯಿದ್ರು ಮೇಲಿನ ಮೇಲಿಗೆ ಕೆಳಗಿಂದ. ಹಾಗಾಗಿ ಸ್ವಲ್ಪ ಕಸ ಎಲ್ಲ ಗುಡಿಸ್ತಾ ಇದ್ದೆ, ತಂದು ಹಂಗೆ ಇಟ್ಬಿಡ್ತಾರೆ ಅಂತೇಳ್ಬಿಟ್ಟು. ಕಸ ಗುಡಿಸುವಾಗ ಟೈಮ್ ನೋಡಿ ನೀವು ಎರಡೂವರೆ ಆಗಿರ್ಬೋದು. ಎರಡೂವರೆ ತನಕ ಐಟಮ್ ಇಳಿಸೋದೇ ಆಗಿತ್ತು. ಇನ್ನು ಆವಾಗ ಎರಡೂವರೆ ಆಲ್ಮೋಸ್ಟು ಸ್ಟಾರ್ಟ್ ಆಗಿದ್ದು ಅನಿಸುತ್ತೆ. ನಾವು ಮಲಗೋಷ್ಟೊತ್ತಿಗೆ ಮೂರುವರೆ ಆಗಿತ್ತು. ತುಂಬ ನಿದ್ದೆ ಬರ್ತಿದೆ, ನಾನು ಬೆಳಗ್ಗೆ ಸಿಗ್ತೀನಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಏನೇನು ತಂದೆ, ಹಾಗೆ ನಮ್ಮಮ್ಮ ಕಾಯ್ಕಣಕ್ಕೆ ಏನೇನು ಕೊಡಿಸಿದ್ರು ಎಲ್ಲ ತೋರಿಸ್ತೀನಿ. ಹಾಗೆ ನಾವು ಬಂದಿದ್ದು ಕೂಡ ಲೇಟ್ ಆಯ್ತಲ್ವ, ಹಾಗಾಗಿ ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮ್ಮ ಕಾಯ್ಕಣ ಕೊಡ್ತಿದ್ದಾರೆ, ಅದಕ್ಕೆ ಈ ಥರ ರೆಡಿಯಾಗಿದ್ದೀನಿ. ಸಿಂಪಲಾಗಿ ರೆಡಿಯಾದೆ. ನಾನು ಡ್ರೆಸ್ಸಲ್ಲೇ ಇರೋಣ ಅಂದ್ಕೊಂಡೆ, ಅಮ್ಮ ಬೇಡ ಸ್ಯಾರಿ ಉಟ್ಕೋ ಸಿಂಪಲಾಗಿ ಅಂದರು. ಅದಕ್ಕೆ ಸಿಂಪಲಾಗಿ ರೆಡಿಯಾಗಿದ್ದೀನಿ.
ಬಾಗಿನ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಅಮ್ಮ. ನೀವು ನೋಡ್ತಿರ್ಬೋದು ಲುಕ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಸೀರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಟ್ರಾಕ್ಟಿವ್ ಆಗಿ. ಹಾಗೆ ನನ್ನ ಕಣ್ಣೆಲ್ಲಿತ್ತು ಅಂತಂದರೆ ಉಂಡೆ ಫ್ರೂಟ್ಸ್ ಮೇಲೆಲ್ಲ ಇತ್ತು. ಎಲ್ಲರೂ ನನ್ನ ನೋಡಿ ನಗಾಡ್ತಾಯಿದ್ರು. ನನಗೆ ಯಾವಾಗ ತಿಂತೀನಪ್ಪ ಉಂಡೆನಾ ಅಂತ ಅನ್ನಿಸ್ತಿತ್ತು.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ? It is not makes no sense.
ಇಟ್ಟಿದ್ದೆ ಅದು ನಿನಗೆ ಬಂದ್ಬಿಡ್ತು.
ಹಾಗಾಗಿ ಅಯ್ಯಪ್ಪ, ಇದು ದೊಡ್ಡದಲ್ಲಿ ನಾನು ಎಷ್ಟು ಸಲ ಹೇಳಿದ್ರು ಹಂಗೆ ತರ್ತೀನಿ ನೀನು.
ಏನ್ ಮಾಡ, ನಿನಗಿಂತ ಚಿಕ್ಕದಿಟ್ಟೈತೆ ಚಿಕ್ಕೋಳಗೆ ಅಂತ.
ನೋಡಪ್ಪ, ಮಿಸ್ಸಾಗಿ ಪಾಪ ಅದ್ರಾಗೆ ಒಂದೊಂದು ಎಲ್ಲ ಜೋಡಿಸ್ಕೊಂಡ್ಬಿಡ್ತು. ಫಸ್ಟ್ ಟೈಮ್ ನಮ್ಮಮ್ಮ ಕಾಯ್ಕಣ ಕೊಡ್ತಿರೋದು. ಅವಾಗ ನಮ್ಮ ಕಾವ್ಯಕ್ಕರಿಗೆಲ್ಲ ಕಾಯ್ಕಣ ಕೊಡೋರಲ್ಲ, ನಾವಿನ್ನೂ ಮದುವೆ ಆಗಿರ್ಲಿಲ್ವಲ್ಲ. ಯಪ್ಪ, ನಾವ್ ಯಾವಾಗ ಕಾಯ್ಕಣ ಕೊಡ್ಸ್ಕೊಂತೀವಪ್ಪ ಹಿಂಗೆ ಅನ್ಸ್.
ಅಮ್ಮ ಈಗ ಕಂಕಣ ಕಟ್ತಿದ್ದಾರೆ. ನನಗೆ ಅಂತ ಚಿಕ್ಕ ಎಲೆಯಿಂದ ಕಂಕಣ ಮಾಡಿದರು, ಆಂಟಿಗೆ ದೊಡ್ಡ ಎಲೆಯಿಂದ ಕಂಕಣ ಮಾಡಿದರು. ಅದು ಎಕ್ಸ್ಚೇಂಜ್ ಆಗಿಬಿಟ್ಟಿದೆ. ನನಗೆ ದೊಡ್ಡ ಕಂಕಣ ಆಗಿಬಿಟ್ಟಿದೆ, ಆಂಟಿಗೆ ಚಿಕ್ಕ ಕಂಕಣ ಆಗಿಬಿಟ್ಟಿದೆ. ಅದನ್ನೇ ಹೇಳ್ತಾಯಿದ್ರು, ಅಯ್ಯೋ ನಾನು ನಿನಗೆ ಕಟ್ಟಿದ್ದೆ, ಅದು ಅವಳಿಗೆ ಹೋಗ್ಬಿಡ್ತಲ್ಲ ಅಂತ ಹೇಳ್ತಾಯಿದ್ರು. ಈ ಸಲ ಆಂಟಿಗೂ ಕೂಡ ಕೊಡ್ತಾಯಿದ್ದೀವಿ. ಯಾಕೆ ಅಂತಂದರೆ ಅವರು ಕೂಡ ನಮ್ಮ ಮನೇಲೊಬ್ಬರು, ಅಂದರೆ ತಂಗಿಯಾಗಿ, ಫ್ರೆಂಡಾಗಿ ಎಲ್ಲ ರೀತಿಯೂ ಇದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಒಂದು ಕಾಯ್ಕಣ ಅಂತ ಕೊಡ್ತಾಯಿದ್ದೀವಿ. ಹೆಣ್ಣಿಗೆ ಅರಿಶಿನ ಕುಂಕುಮ ಕೊಡೋದೇ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಅದ್ರ ನೆಪದಲ್ಲಿ ಇಷ್ಟೆಲ್ಲ ಥರದ್ದು ಬರುತ್ತೆ ಅಂತ ಖುಷಿಯಾಗುತ್ತೆ ಅಷ್ಟೇ. ತವ್ರ ಮನೆಯಿಂದ ಕಾಯ್ಕಣ ಕೊಡೋದು ಏನು ಅಂತ ನನಗೆ ಅಷ್ಟೆಲ್ಲ ಗೊತ್ತಿರಲಿಲ್ಲ. ಈ ವರ್ಷ ನನಗೆ ಗೊತ್ತಾಯಿತು ಅದೆಷ್ಟು ಖುಷಿ ಕೊಡುತ್ತೆ, ಎಷ್ಟು ಸಂತೋಷ ಆಗುತ್ತೆ, ಮನಸ್ಸಿಗೆ ಯಾವ ಥರ ಫೀಲ್ ಆಗುತ್ತೆ ಅಂತ ನನಗೆ ಈ ವರ್ಷವೇ ಗೊತ್ತಾಗಿದ್ದು. ನನಗೂ ಕೂಡ ನಮ್ಮಮ್ಮ ಕಾಯ್ಕಣ ಕೊಟ್ಟರು. ನನಗೆ ಇಷ್ಟಲ್ಲದೆ ಮತ್ತೆ ಇನ್ನು ನನಗೆ ಐಟಮ್ಗಳ ತಂದಿದ್ದೀವಿ ಅಂತ ಹೇಳಿದ್ನಲ್ಲ, ಅದು ಏನೇನು ತಂದಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ ಈಗ. ಅದ್ರ ಜೊತೆ ಸೀರೆನೂ ಕೂಡ ಕೊಡಿಸಿದ್ರು. ಸೀರೆ ಅಂತೂ ತುಂಬ ಚೆನ್ನಾಗಿದೆ ಕಲರು. ನಮ್ಮಮ್ಮಗೆ ನಾನು ಇಷ್ಟೇ ಏನಮ್ಮ ಅಂದಿದ್ದಕ್ಕೆ ನಮ್ಮಮ್ಮ ಹೀಗಂದರು.
ಸ್ವಲ್ಪ ಈ ಕಡೆ ನೋಡು ಕಂದ. ಹ್ಮ್.
ನನ್ನ ಮೊದಲನೇ ವರ್ಷದ ಕಾಯ್ಕಣ ಇದು, ತುಂಬ ಖುಷಿಯಾಗುತ್ತೆ ನನಗೆ. ನೀವು ನೋಡ್ಬೋದು ಈ ಸೀರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನ ಓಪನ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ಸೀರೆ, ಕಾಯಿ, ಉಂಡೆ ಎರಡು ಥರದ್ದು, ಆಮೇಲೆ ಸ್ವಲ್ಪ ದೊಡ್ಡ. ಇಷ್ಟು ಕೊಟ್ಟರೆ ಹೆಚ್ಚಾಗಿದೆ, ಎಲ್ಲ ಐಟಮ್ ಎಲ್ಲ ತಂದಿದ್ದಾರಲ್ಲ, ನಾನೇ ಕಡಿಮೆ ಇಡು ಅಂತ ಹೇಳಿದೆ. ಬಳೆ, ಹಣ್ಣು, ಮಿಕ್ಸ್ ಫ್ರೂಟು, ತೆಂಗಿನಕಾಯಿ ಮತ್ತು ಇದೇನೋ ಇದು ಅಂತಾರೆ, ಇದನ್ನೆಲ್ಲ ಇಟ್ಟಿದ್ದಾರೆ. ಫಸ್ಟ್ನೇ ವರ್ಷ ತುಂಬ ಖುಷಿ ಆಗ್ತಿದೆ ನನಗೆ. ನಾವೆಲ್ಲ ಬೇರೆಯವರಿಗೆಲ್ಲ ಕೊಡುವಾಗ, ಬೇರೆಯವರಿಗೆಲ್ಲ ಕಾಯ್ಕಣ ಕೊಡುವಾಗ ನಮ್ಗೆ ಅನ್ಸೋದು ಯಾವಾಗಪ್ಪ ನಮಗೆ ಕೊಡ್ತಾರೆ ಅಂತ. ಮದುವೆ ಆದಮೇಲೆ ಗೊತ್ತಾಗಿದ್ದು. ಈಗ ಇಸ್ಕೊಳ್ಳುವಾಗ ಒಂಥರ ಫೀಲ್ ಆಗುತ್ತೆ. ಮೊದಲು ಅನ್ನಿಸ್ತಿರೋ ಅನಿಸಿಕೆನೇ ಬೇರೆ, ಈಗ ಅನ್ನಿಸ್ತಿರೋ ಅನಿಸಿಕೆನೇ ಬೇರೆ. ಮೊದಲೆಲ್ಲ ಕಾಯ್ಕಣ ಎಲ್ರಿಗೂ ಕೊಡುವಾಗ ಇದೇನಪ್ಪ ಹಿಂಗೆಲ್ಲ ಕೊಡ್ತಾರೆ, ನಮ್ಗೆ ಯಾವಾಗ ಕೊಡ್ತಾರೆ ಅಂತ ಅನ್ಸೋದು. ಬಟ್ ಈಗ ನನಗೆ ಕೊಡ್ತಿರುವಾಗ ಒಂಥರ ಫೀಲ್ ಆಗುತ್ತೆ. ಯಾಕೆಂದರೆ ನಮ್ಮಮ್ಮ ಇಷ್ಟು ಕಷ್ಟದಲ್ಲಿ ಸಿಂಗಲ್ ಪೇರೆಂಟಾಗಿ ಇಷ್ಟೊಂದು ಥರದ್ದು ಕೊಟ್ಟಿರೋದು ನನಗೆ ತುಂಬಾ ಖುಷಿ ಇದೆ. ಯಾಕೆಂದರೆ ಯಾರ ಹೆಲ್ಪು ತಗೊಂಡು ಕೊಟ್ಟಿಲ್ಲ, ಒಬ್ಬಳೇ ದುಡಿದ್ಬಿಟ್ಟು ಕಷ್ಟಪಟ್ಟು ಕೊಟ್ಟಿದ್ದಾಳೆ. ಹಾಗಾಗಿ ತುಂಬ ಖುಷಿ ಇದೆ ನನಗೆ. ಒಂದೊಂದು ಸಲ ಫೀಲೇ ಆಗಿಬಿಡ್ತೀನಿ ನಾನು.
ಏನೋ ಒಂಥರ ಇಷ್ಟ ಆಯಿತು ನನಗೆ. ಕಾಯಿ ಕಣ ಅಂದ್ರೇ ಹೆಣ್ಣಿಗೆ ಸೌಭಾಗ್ಯ ಇದ್ದಾಗೆ ಅಲ್ವಾ? ಅರಿಶಿನ ಕುಂಕುಮ ಕೊಟ್ಟರು ಕಾಯಿ ಕಣದಲ್ಲಿ ಖುಷಿಯಾಗುತ್ತೆ ಅಲ್ವಾ? ಹಾಗಾಗಿ ನನಗೆ ಈ ಸಲ ತುಂಬ ಖುಷಿಯಾಗಿದೆ. ಇದು ಫಸ್ಟ್ನೇದು ನನಗೆ ಕಾಯಿ ಕಣ ಕೊಡ್ತಾ ಇರೋದು. ಯಾಕೆಂದರೆ ಹೋದ ವರ್ಷ ನಾವು ಕೊಡಬೇಕಿತ್ತು ಅಂತೇಳಿ ಏನೋ ಹೇಳಿದ್ರು, ಹಾಗಾಗಿ ಇದು ಫಸ್ಟ್ನೇ ಕಾಯಿ ಕಣ.
ಬಾಗಿನ ನೆಪದಲ್ಲಿ ನನಗೆ ವಾಷಿಂಗ್ ಮಿಷಿನು ಕೂಡ ಸಿಕ್ತು ಈ ಸಲ. ಯಾಕೆ ಅಂತಂದರೆ ಬಟ್ಟೆ ತೊಳೆಯುವಾಗೆಲ್ಲ ನನಗೆ ಬಟ್ಟೆ ತೊಳೆಯೋದಂದರೆ ಆಗ್ತಿರಲಿಲ್ಲ. ಬಟ್ಟೆ ತೊಳೆಯುವಾಗೆಲ್ಲ ಅಮ್ಮನಿಗೆ ಬೈತಿದ್ದೆ, ಒಂದು ವಾಷಿಂಗ್ ಮಿಷಿನ್ ತಂದು ಕೊಡು ನನಗೆ ತೊಳೆಯೋಕ್ಕಾಗಲ್ಲ ಅಂತೇಳ್ಬಿಟ್ಟು. ಅದಕ್ಕೆ ಅಮ್ಮ ಓಲೆ ಕೊಡಿಸ್ತೀನಿ, ಓಲೆ ತಗೋ ಅಂದರು. ನನಗೆ ಓಲೆ ಎಲ್ಲ ಬೇಡ, ಮನೆಗೆ ಏನಾದರೂ ಐಟಮ್ ಇದ್ದರೆ ಎಲ್ರಿಗೂ ಯೂಸ್ ಆಗೋ ಥರದ್ದು ತಗೊಂಬ ಅಂತ ಹೇಳಿದೆ. ಅದಕ್ಕೇ ನಮ್ಮಮ್ಮ ಕಾಯಿ ಕಣಕ್ಕೆ ವಾಷಿಂಗ್ ಮಿಷಿನು ಕೂಡ ಕೊಡಿಸಿದ್ರು. ನನಗೆ ಮತ್ತೆ ಚಿಕ್ಕದು ತಗೊಳ್ಳೋದು ಅವಶ್ಯಕತೆ ಇರೋಲ್ಲ ಪದೇ ಪದೇ. ಹಾಗಾಗಿ ಒಂದೇ ಸಲ ಫೋರ್ಟೀನ್ ಕೆ ಜಿದು ಹದಿನಾಲ್ಕು ಕೆ ಜಿ ತಗೊಂಬಿಡೋಣ ಅಂತೇಳಿ ಹದಿನಾಲ್ಕು ಕೆ ಜಿ ತಗೊಂಡ್ವಿ. ಸೆಮಿ ಆಟೋಮೆಟಿಕ್ ತೊಗೊಂಡಿರೋದು, ಆಟೋಮೆಟಿಕ್ ತಗೊಂಡಿಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ವಾಷಿಂಗ್ ಮಿಷಿನು. ಹಾಗೇ ನಾನು ಕೂಡ ಗೊತ್ತಿರೋ ಅಂಗಡಿಲೇ ತೊಗೊಳ್ಳೋದಲ್ವ, ಹಾಗಾಗಿ ಇಷ್ಟ ಆಗಿರೋದ್ರಿಂದ ಇದೇ ಇರಲಿ ಅಂತೇಳ್ಬಿಟ್ಟು ತೊಗೊಂಡೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ನನಗೆ ಮೇನ್ ಡೋರ್ ಇದೆಯಲ್ಲ ಅದೇ ಇಷ್ಟ ಆಗಿದ್ದು, ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು. ಹದಿನಾಲ್ಕು ಕೆ ಜಿಗಿಂತ ಕಡಿಮೆದು ಬೇಡ ಅಂಥೇಳಿ ನಾನು ಅದು ತಗೊಂಡೆ. ಹಾಗೆ ಓವೆನು ಕೂಡ ತಗೊಂಡೆ ನಾನು. ಏನಾದರೂ ಬೇಕ್ ಮಾಡೋಕ್ಕೆ ಅಥವಾ ಹೀಟ್ ಮಾಡ್ಕೊಳ್ಳೋಕ್ಕೆ ಇಲ್ಲ ಸ್ನ್ಯಾಕ್ಸ್ ಥರ ಏನಾದರೂ ಬಿಸಿ ಮಾಡ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಹಾಗೆ ನಾನು ಕೇಕ್ಸು ಬೇ ಅಂದರೆ ಬಿಸ್ಕೆಟ್ಸ್ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ, ಹಾಗಾಗಿ ಅದಕ್ಕೂ ಕೂಡ ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ಒಂದು ಓವೆನ್ ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನು ಅನ್ಬಾಕ್ಸ್ ಮಾಡಿ ಕಿಚನಲ್ಲಿ ಇಟ್ಟಿದ್ದೀನಿ. ನಾನು ಮೊದಲೇ ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀನಿ. ಹಾಗೆ ಇನ್ನೊಂದು ರೂಮಿಗೆ ಕಾಟ್ ಇರಲಿಲ್ಲ, ಹಾಗಾಗಿ ಈಗ ಒಂದು ಕಾಟು ಕೂಡ ತಗೊಂಡೆ. ಇನ್ನೊಂದು ರೂಮಿಗೆ ಬೇಕಾಗುತ್ತೆ, ಯಾರಾದರೂ ಬಂದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಈ ರೂಮಿಗೂ ಒಂದು ಕಾಟ್ ತಗೊಂಡೆ. ಹಾಗೆ ಒಂದು ಬೆಡ್ ತೊಗೊಂಡಿದ್ದೀನಿ, ಅದಕ್ಕೇ ಸೆಟ್ ಆಗುವಂಥದ್ದೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನಾವೇನೇ ಐಟಮ್ ತೊಗೊಳ್ಳೋದಿದ್ರೂ ಅಲ್ಲೇ ತೊಗೊಳ್ಳೋದು ಆಲೂರಲ್ಲಿ, ಹಾಗಾಗಿ ಚೆನ್ನಾಗಿದೆಯಲ್ಲ ಅಂತೇಳ್ಬಿಟ್ಟು ಬೆಡ್ಡು ಕೂಡ ಅಲ್ಲೇ ತೊಗೊಂಡ್ವಿ. ಹಾಗೆ ಹಾಲಲ್ಲಿ ಒಂದು ದಿವಾನ್ ಕಾಟ್ ಇಟ್ಟಿದ್ವಿ, ಅದು ಖಾಲಿ ಖಾಲಿ ಹೊಡಿತಾಯಿತ್ತು. ಅದ್ರ ಮೇಲೆ ಒಂಥರ ಒಂಥರ ಸಿಂಗಲ್ ಹಾಸಿಗೆ ತಂದುಬಿಟ್ರೆ ಯಾರಾದ್ರು ಕುತ್ಕೊಳ್ಳೋಕ್ಕೆ ಅಥವಾ ಯಾರಾದರೂ ಮಲ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾವು ಇಲ್ಲಿಗೂ ಒಂದು ಹಾಸಿಗೆ ತಗೊಂಡ್ವಿ. ಹಾಗೆ ಅದ್ರ ಜೊತೆ ಇನ್ನೂ ಚಿಕ್ಕ ಪುಟ್ಟ ಐಟಮ್ ತೊಗೊಂಡ್ವಿ. ಒಂದು ಫ್ಲಾಸ್ಕ್ ಬರುತ್ತೆ, ಅದೊಂದು ಫ್ಲಾಸ್ಕು, ಆಮೇಲೆ ಸಿಂಗಲ್ ಒಲೆ, ಆಮೇಲೆ ಇನ್ನೂ ಏನೇನೋ ತಗೊಂಡ್ವಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಮೊದಲನೇ ಕಾಯ್ಕಣ ಅಲ್ವಾ, ಅದಕ್ಕೆ ಒಡವೆನೇ ಕೊಡಿಸ್ಬೇಕು ಇದೇ ಕೊಡಿಸ್ಬೇಕು ಅಂತ ಇರಲ್ಲ. ಹೆಣ್ಣಿಗೆ ಒಂದು ಅರಿಶಿನ ಕುಂಕುಮ ಕೊಟ್ಟರೂ ಖುಷಿನೇ. ನಮ್ಮಮ್ಮ ಸಿಂಗಲ್ ಪೇರೆಂಟಾಗಿ ಇಷ್ಟೆಲ್ಲ ಫಸ್ಟ್ನೇ ಕಾಯ್ಕಣ ಕೊಡಿಸಿರೋದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನಿಜವಾಗ್ಲೂ ನಾನು ಲಕ್ಕಿ ಅಂತಲೇ ಹೇಳ್ಬೋದು. ನಾನು ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ತೋರಿಸ್ಲಿಲ್ಲ, ಯಾಕೆಂದರೆ ಆವಾಗ ನಾನು ಮನೆಯೆಲ್ಲ ಅಳ್ಕೊಂಬಿಟ್ಟಿದ್ದೆ. ಹಾಗಾಗಿ ಅನ್ಬಾಕ್ಸ್ ಮಾಡಾದಮೇಲೆ ಎಲ್ಲ ಫಿಟ್ ಮಾಡಿಸಾದ್ಮೇಲೆ ತೋರಿಸ್ತಾ ಇದ್ದೀನಿ. ಏಕೆಂದರೆ ಅದೆಲ್ಲ ಬಾಕ್ಸ್ ಹಂಗೆ ಇತ್ತಲ್ವ, ನಿಮಗೆ ತೋರ್ಸೋಕ್ಕೆ ಸರಿ ಹೋಗಲ್ಲ ಅಂತೇಳ್ಬಿಟ್ಟು ನಾನು ಎಲ್ಲ ಅನ್ಬಾಕ್ಸ್ ಮಾಡಾದಮೇಲೆ ಸೆಟ್ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ.
ಇದು ಮೊದಲನೇ ಬಾಗಿನ ಆಗಿರೋದ್ರಿಂದ ನಮ್ಮಮ್ಮ ಇಷ್ಟೆಲ್ಲ ಕೊಡಿಸಿದ್ರು. ಓಲೆ ಕೊಡಿಸ್ತೀನಿ ಅಂದರು, ಬೇಡ ಅಂತೇಳ್ಬಿಟ್ಟು ನಾನು ಇಷ್ಟನ್ನು ತಗೊಂಡೆ. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನೂ ಏನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ. Thank you.